ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯ ಅಂಬೇಡ್ಕರ್ ಭವನಕ್ಕೆ ಭೇಟಿ ನೀಡಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar. Chintamani ನಗರದ ಹೃದಯ ಭಾಗದಲ್ಲಿ ನಿರ್ಮಾಣ ಹಂತದಲ್ಲಿರುವ ಡಾಕ್ಟರ್ BR Ambedkar ಭವನ ವೀಕ್ಷಣೆ ಮಾಡಲು ಸಚಿವ ಡಾಕ್ಟರ್ MC Sudhakar ಅವರು ಆಗಮಿಸಿ ಭವನದ ಕಾಮಗಾರಿ ವೀಕ್ಷಣೆ ಮಾಡಿದರು. ಈಗಾಗಲೇ ಸಚಿವರು ಹೆಚ್ಚಿನ ಕಾಳಜಿ ವಹಿಸಿ ಹೊಸ ವಿನ್ಯಾಸದೊಂದಿಗೆ ನಿರ್ಮಿಸುವ ಗುರಿ ಹೊಂದಿದ್ದು, ಡಾಕ್ಟರ್ BR Ambedkar ಭವನ ರಾಜ್ಯದಲ್ಲೇ ಮಾದರಿಯಾಗಿರುವ ಭವನ ನಿರ್ಮಿಸುವ ಆಶಯ ಹೊಂದಿದ್ದಾರೆ. ಭವನ ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಚುನಾಯಿತ ಪ್ರತಿನಿಧಿಗಳು, ದಲಿತ ಮುಖಂಡರು, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.
50 ಬೆಡ್ ಎರಡು ಮಾಡ್ಕೊಂಡು ಅದೆಲ್ಲ ರೆಡಿ ಇದೆಲ್ಲ ಆಗೋಯ್ತು. ಇನ್ನು ವೆಲ್ಡಿಂಗ್ ಹೊಡೆಯೋದೇ ಒಂದು ವಾರ ಇದೆ. ಫುಲ್ ವೆಲ್ಡಿಂಗ್ ಹೊಡೆಯೋದು.
ಫುಲ್ ವೆಲ್ಡಿಂಗ್ ಅದೇ ಈಗ ಬ್ಯಾಕ್ ಹಾಕಿರ್ತಾರೆ.
ಇವೆಲ್ಲ ಒಂದು ವಾರ ಬೇಕು ಫುಲ್. ಅದಕ್ಕೆ ಒಂದು ವಾರ ಬೇಕು ಫುಲ್ ವೆಲ್ಡಿಂಗ್. 12 ಆಗ್ಬಿಡಿ.
ఇట్లా ఎక్కుతుంది కదా, మూసిపోతుంది అది. అంటే అది ఫుల్ వెనక వరకు పైలే హైట్ వెనక ಎಷ್ಟು ಬರುತ್ತೆ ಗ್ಯಾಪ್ ಅದು?
2 meters, 2 meters plus.
6 అడిలు గ్యాప్ వస్తుంది. అక్కడ వరకు స్టెప్ వచ్చేస్తుంది. ఇట్లా స్టెప్ ఫుల్ ఫిక్స్ సీట్ కదా, ఫిక్స్ సీట్.
ಜೀರೋ ಇಂದ ಡೋರ್ ಲೆವೆಲ್ ಮಾರ್ಕ್ ಮಾಡಿ, ಇಲ್ಲ ಲೈನ್ ಹಾಕಿ, ಲೈನೆಲ್ಲ ಮಾರ್ಕ್ ಮಾಡಿ ಗೋಡೆ ಸ್ಲೋಪ್ ಹಾಕಿದ್ದಾರೆ.
ಎಲ್ಲಿ ಬ್ಲೈಂಡ್ ಹಾಕ್ತಾರೆ, ರೋಮನ್ ಲೈಟ್ ಫ್ಯಾಬ್ರಿಕ್ ಅದು ಅದನ್ನು ಸುಮ್ಮನೆ ಅದನ್ನು ಮೇಂಟೈನ್ ಮಾಡಲ್ಲ.
ಯೂಸ್ ಮಾಡಲ್ಲ.
ಈಗ ಇದು ಹೈಟ್ ಎಷ್ಟು ಬರ್ತದೆ?
24 ಅಡಿ ಬರ್ತದೆ. 24 ಅಡಿ.
ಮೊದಲು ಎಷ್ಟಿದ್ದಿದೆ? ಸೀನಾ ಹೈಟ್ ಮಾಡಿರೋದು ಅಂತ ಹೇಳ್ಬಿಟ್ಟು ಹೋಗಿರೋದು. కాదు, ఇంత ఇంత చేయండి అని చెప్పి ఇట్లా అనేస్తే ఇంత చేయండి అని చెప్పండి ನೀವು. ನೀವು చెప్పండి, ఇంత చేయండి అని మీరు చెప్పండి. ನೀವು చెప్పిన దాన్ని మీ ఆదేశం పాలించినారు వాళ్ళు. మొన్న ಎಷ್ಟು సిద్దిತ್ತು ಸ್ಟೇಡಿಯಂ ಅದು ಗ್ರೌಂಡ್ ಅದು 56. ಅಲ್ಲ, ಫಾಲ್ ಸೀಲಿಂಗ್ ಎಷ್ಟು? ಹಾಂ, IPF ಅವಾಗ 18 ಅಡಿ ಸಿಗುತ್ತೆ ಅಲ್ಲಿ, 18 ಅಡಿ ಅಲ್ಲ, 24 3 ಅಡಿ 4 ಅಡಿ. ಹಾಂ.
23, 21, 21, 2.